ಹಿರಿಯ ಹೋರಾಟಗಾರರೇ ಮತ್ತು ನಮ್ಮ ಉತ್ತಮ ಸಲಹೆಗಾರರಾದಂಥ ನಮ್ಮ ಡಾಕ್ಟರ್ ಸುಧೀಂದ್ರ ಸಾಹೇಬ್ರೆ, ಏನು ಇವಾಗ ನಮ್ಮ ಮೂರ್ತಿಯನ್ನವರು ಹೇಳಿದಾಗೆ ಬಿಹಾರದಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಬೌದ್ಧರಿಗೆ ತೊಂದರೆ ಕೊಡ್ತಾರಂಥ ಸರ್ಕಾರ ಏನು ಮಾಡ್ತಾ ಇದೆ, ಅದು ಇಮಿಡಿಯೇಟ್ಲಿ ಅದನ್ನು ಹಿಂಪಡಿಬೇಕು. ಯಾಕಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ 1950ರ ಸಂವಿಧಾನದ ಅಡಿಯಲ್ಲಿ ಏನು ನಡಿಬೇಕೋ ಅದು ನಡ್ಕೊಂಡು ಹೋಗೋದು ಭಾಳ ಒಳ್ಳೆಯದು. ಹಿಂದೆ ನಮ್ಮ ಬ್ರಿಟಿಷರ ಆಳ್ವಿಕೆಯಲ್ಲಿ ನಡೆದಂಥ ಕಾನೂನುಗಳನ್ನ ಇವರು ಮುಂದೆ ಇಟ್ಕೊಂಡು ಅವ್ರು ಕೊಡಬಾರ್ದು ಹಿಂಸೆಗಳನ್ನು ಕೊಡೋದು ಮೊದಲು ನಿಲ್ಲಿಸಬೇಕು. ಯಾಕೆ ನಾವು ಈ ಮಾತು ಹೇಳ್ತಾ ಇದ್ದೆ, ಭಗವಾನ್ ಬುದ್ಧ ನಮ್ಮ ಭಾರತದವರು, ಅವ್ರು ಹೊರದೇಶದವರಲ್ಲ. ಅವ್ರು ನಮ್ಮ ದೇಶದವರಾಗಿರೋದ್ರಿಂದ ಅವ್ರಿಗೆ ಏನು ಕಾನೂನು ಅಡಿಯಲ್ಲಿದೆ ಎಲ್ಲ ರೀತಿಯ ಸೌಕರ್ಯ ನಡೆಸಬೇಕು. ಕಾನೂನು ಚಡಿಯಲ್ಲಿ ಅಕಸ್ಮಾತ್ ಏನಾಗಿದ್ರೆ ಕೆಲವೊಂದು ನಿಯಮಾನುಸಾರ ತಿದ್ದುಪಡಿಗಳು ಮಾಡಿ ಒಳ್ಳೆ ರೀತಿಯಲ್ಲಿ ನಡ್ಕೊಳ್ಳೋಕೆ ಅವಕಾಶ ಮಾಡಿಕೊಡ್ಬೇಕು. ಯಾಕಂದರೆ ಇವತ್ತು ನಾವು ಭಗವಾನ್ ಬುದ್ಧರು ಭಾರತದಲ್ಲಿ ಹುಟ್ಟರು ಸಹ ಹೊರದೇಶಗಳಲ್ಲಿ ಅವ್ರು ಮಾಡಿರೋಂಥ ಹೆಸರು ಇಡೀ ಇತಿಹಾಸದಲ್ಲಿ ಯಾರು ಮಾಡೋಕ್ಕೆ ಆಗಲ್ಲ. ಯಾಕಂದರೆ ನಾವು ಹಲವಾರು ದೇಶಗಳಲ್ಲಿ ಅವರವರ ಪವಿತ್ರವಾದಂಥ ದೇವಾಲಯಗಳಿಗೆ ಪ್ರವೇಶ ಮಾಡಿ ಅವರಿಂದ ಒಳ್ಳೆ ಜ್ಞಾನೋದಯವನ್ನು ಪಡ್ಕೊಂಡು ಬಂದಿರತಕ್ಕಂಥ ಸಾವಿರ ಲಕ್ಷಾಂತರ ಜನ ಇದ್ದಾರೆ. ಅದರಲ್ಲಿ ನಾವು ಸಹ ಇದ್ದೀವಿ. ಈ ಒಂದು ವಿಚಾರದಲ್ಲಿ ನಮ್ಮ ಎಂ ವೆಂಕಟಸ್ವಾಮಣ್ಣವರ ಮಧ್ಯಸ್ಥಿಕೆಯಲ್ಲಿ ಮತ್ತು ನಮ್ಮ ಮೂರ್ತಿಯಣ್ಣರವರ ಹೋರಾಟದ ಹಾದಿಯಲ್ಲಿ ನಾವು ಬರೋ ತಿಂಗಳು 5ನೇ ತಾರೀಕು ಭಾಳ ಯಶಸ್ವಿಯಾಗಿ ಹೋರಾಟ ಮಾಡಿ ಏನು ವ್ಯವಸ್ಥಿತವಾಗಿ ರಾಜ್ಯಪಾಲರಿಗೆ ಮತ್ತು ರಾಷ್ಟ್ರಪತಿಗಳಿಗೆ ಏನು ಮನವಿ ಕೊಡಬೇಕಂತ ಮನವಿ ಸಲ್ಲಿಸ್ತೀವಿ. 25ಕ್ಕೂ ಕರ್ನಾಟಕದಿಂದ ಸುಮಾರು ಒಂದು ನೂರಾರು ಸಂಘಟನೆಯ ಎಲ್ಲ ರಾಜ್ಯಾಧ್ಯಕ್ಷರುಗಳು ಇದರಲ್ಲಿ ಜಂತರ್ ಮಂತರಲ್ಲಿ ಭಾಗವಹಿಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮನ ಬಹಳ ಯಶಸ್ವಿ ಮಾಡಿಕೊಡ್ಬೇಕು. ಈ ಒಂದು ವಿಚಾರದಲ್ಲಿ ರಾಷ್ಟ್ರಪತಿಗಳು ಮಧ್ಯಪ್ರವೇಶಿಸಿ ಮತ್ತು ಪ್ರಧಾನಮಂತ್ರಿಗಳು ಮಧ್ಯಪ್ರವೇಶಿಸಿ ಬಿಹಾರ ಸರ್ಕಾರಕ್ಕೆ ಒಂದು ಕಡಿವಾಣ ಹಾಕಿ ಒಳ್ಳೆಯ ಆಡಳಿತ ನಡೆಸ್ಕೊಳಕ್ಕೆ ವ್ಯವಸ್ಥೆ ಮಾಡಬೇಕು. ಬೌದ್ಧರಿಗೆ ಪಾಪ ಬಿಕ್ಕುಗಳಂದ್ರೆ ಅವರು ಮೂರ್ತಿಯಣ್ಣವ್ರು ಹೇಳಿದಂಗೆ ಬಹಳ ಮೇಧಾವಿಗಳು.
ಅತ್ಯಂತ ಮುಖ್ಯವಾದಂಥ ಪತ್ರಿಕಾಗೋಷ್ಠಿ. ಈಗಾಗಲೇ ಬುದ್ಧಗಯ ವಿಮೋಚನೆ ಆಗಬೇಕು ಅಂತ ಹೇಳಿ ಡಾಕ್ಟರ್ ಎಂ ವೆಂಕಟಸ್ವಾಮಿಯವರ ನೇತೃತ್ವದಲ್ಲಿ BSI ಹೋರಾಟವನ್ನು ಕರ್ನಾಟಕದಲ್ಲಿ ಸುಮಾರು ಕಡೆ ಹೋರಾಟವನ್ನು ಮಾಡಿದೆ. ಬೆಂಗಳೂರಲ್ಲಿ 19/6, ಮೈಸೂರಲ್ಲಿ 7ನೇ ತಾರೀಕು, ಕಲಬುರಗಿಯಲ್ಲಿ 14/7, ಮತ್ತು ಬೆಳಗಾವಿನಲ್ಲಿ 20ನೇ ತಾರೀಕು ದೊಡ್ಡ ಸಭೆ ಮತ್ತು ಚಿಂತನಾ ಮಂಥನ ಸಭೆಗೋಷ್ಠಿಯನ್ನು ಮಾಡಿ ಇಲ್ಲಿ ಸಂಘಟನೆ ಮಾಡಿದ್ದೇವೆ. ಇದೇ ತಿಂಗಳು 25ನೇ ತಾರೀಕು ದೆಹಲಿ ಚಲೋ ಕಾರ್ಯಕ್ರಮ ಇದೆ. ಜಂತರ್ ಮಂತರ್ನಲ್ಲಿ ದೆಹಲಿನಲ್ಲಿ ಬುದ್ಧಗಯ ವಿಮೋಚನೆ ಆಗಬೇಕು ಅಂತ ಹೇಳಿ ಭಾರಿ ಬೃಹತ್ ಹೋರಾಟವನ್ನು ಬೌದ್ಧ ಬಿಕ್ಕುಗಳು ಅಖಿಲ ಭಾರತ ಬೌದ್ಧರ ವೇದಿಕೆಯಿಂದ ಸಂಘಟನೆ ಮಾಡಲಾಗಿದೆ. ಆ ಒಂದು ಕಾರ್ಯಕ್ರಮಕ್ಕೆ ಭಾರತದ ಅನೇಕ ರಾಜ್ಯಗಳಿಂದ ಹಲವಾರು ಸಂಘ ಸಂಸ್ಥೆಗಳು ಪಾಲ್ಗೊಳ್ತವೆ ಮತ್ತು ಬೇರೆ ಬೇರೆ ದೇಶದಿಂದ ಈ ಕಾರ್ಯಕ್ರಮಕ್ಕೆ ಬಂದು ಪಾಲ್ಗೊಳ್ತವೆ. ಈಗಾಗಲೇ ಬುದ್ಧಗಯ ವಿಮೋಚನೆ ಆಗಬೇಕು ಅಂತ ಹೇಳಿ ಗಯಾದಲ್ಲಿ ಧರಣಿ ನಡೀತಾ ಇದೆ. 160ನೇ ದಿನ ಇವತ್ತಿಗೆ. ಚಳಿ, ಗಾಳಿ, ಮಳೆನಲ್ಲಿ ಬೌದ್ಧ ಬಿಕ್ಕುಗಳು ಧರಣಿಯನ್ನು ಕೂತಿದ್ದಾರೆ. ಬಿಹಾರದ ಸರ್ಕಾರ ಈ ಬಿಕ್ಕುಗಳ ಹೋರಾಟವನ್ನ ಹತ್ತಿಕ್ಕಬೇಕು ಅಂತ ಪ್ರಯತ್ನವನ್ನ ಮಾಡ್ತಾ ಇದೆ. 1915ರಿಂದ ಈ ಹೋರಾಟ ನಿರಂತರವಾಗಿ ಸಾಗಿದೆ. BT ಕಾಯ್ದೆ 1949, BT ಕಾಯ್ದೆ 1940ನ್ನ ಸರ್ಕಾರ ಬೌದ್ಧ ಗಯಾದ ಮೇಲೆ ಹಾಕಿ, ಟ್ರಸ್ಟ್ ಮೇಲೆ ಹಾಕಿ, ಹಿಂದೂ ಧರ್ಮೀಯರು 4 ಜನ, ಬೌದ್ಧರು 4 ಮೆಂಬರನ್ನ ಮಾಡಿದ್ದಾರೆ. DC ನೇತೃತ್ವದಲ್ಲಿ ಆಡಳಿತ ಮಂಡಳಿಯನ್ನು ನೇಮಕ ಮಾಡಿದೆ. ಇದು ಸಂವಿಧಾನ ವಿರೋಧಿ ತನ, ಇದು ಷಡ್ಯಂತರ, ಇದು ಹುನ್ನಾರ. ಒಂದು ಬೌದ್ಧ ಧರ್ಮವನ್ನು ತುಳಿಯೋದಕ್ಕೆ ಈ ರೀತಿ ಒಂದು ಹುನ್ನಾರ ನಡೆದಿದೆಯಲ್ಲ, ಇದು ಅನ್ಯ ಧರ್ಮದ ಮೇಲೆ ನಡೆದ ದಾಳಿ ಎನ್ನುವ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಏನು ಬೌದ್ಧ ಗಯಾದಲ್ಲಿ ಬುದ್ಧನಿಗೆ ಜ್ಞಾನೋದಯ ಆದಂಥ ಪವಿತ್ರ ಸ್ಥಳ, ಅದನ್ನು ಇವತ್ತು ಅಭಿವೃದ್ಧಿ ಮಾಡೋಕ್ಕಾಗ್ತಾ ಇಲ್ಲ. ಅನ್ಯ ಧರ್ಮದ ಬ್ರಾಹ್ಮಣ ಸಮಾಜದವರು 4 ಜನ ಮೆಂಬರನ್ನ ಮಾಡಿ, ಬೌದ್ಧರನ್ನು 4 ಜನ ಮೆಂಬರ್ ಮಾಡಿ ಈ ರೀತಿ ನಡೆಸುವಂಥ ದಾಳಿ ಇದೆಯಲ್ಲ, ಇದು ಬುದ್ಧರಿಗೆ ಮಾಡಿದಂಥ ಅವಮಾನ. ತಥಾಗತ ಗೌತಮ್ ಬುದ್ಧ, ಬೋಧಿಸತ್ವ ಡಾಕ್ಟರ್ BR Ambedkar ಅವರಿಗೆ ಮಾಡಿದಂಥ ಮಹಾ ಒಂದು ದ್ರೋಹ, ಅನ್ಯಾಯ. ಏನು ಜನವರಿ 26, 1950 ಸಂವಿಧಾನ ಜಾರಿ ಆದಮೇಲೆ ಹಳೆ ಕಾಯ್ದೆಯನ್ನ 1949ರ ಕಾಯ್ದೆಯನ್ನ ಬರ್ಖಾಸ್ತು ಮಾಡಬೇಕಾಯಿತು, ರದ್ದು ಮಾಡಬೇಕಾಯಿತು, ನಿರಸನ ಮಾಡಬೇಕಾಯಿತು. ಆದರೆ ಹಳೆ ಕಾಯ್ದೆಯನ್ನ ಮುಂದುವರ್ಸ್ಕೊಂಡು ಬರೋದಿದೆಯಲ್ಲ, ಇದು ಬಹುದೊಡ್ಡ ಬಹುಜನರಿಗೆ ಮಾಡಿದಂಥ ಅಪಮಾನ. ಇದು ಬುದ್ಧನ ಧಮ್ಮದಲ್ಲಿ ಇಡೀ ದೇಶ ವಿದೇಶದಲ್ಲಿ ಸುಮಾರು 500 ಮಿಲಿಯನ್ ಜನ ಬೌದ್ಧ ಧರ್ಮದಲ್ಲಿದ್ದಾರೆ.
ಭಾರತದಲ್ಲಿ ಬುದ್ಧ ಹುಟ್ಟಿದಂಥ ಜಾಗದಲ್ಲಿ ಬೌದ್ಧ ಧರ್ಮವನ್ನ ಏನ್ ದಾಳಿ ಮಾಡಿದ್ರು, ಅದು ಮುಂದುವರೆದ ಭಾಗ ಇದು. ಆ ಕಾರಣದಿಂದ ಬೌದ್ಧ ಭಿಕ್ಕುಗಳು ಆಕಾಶ್ ರಾಮನವರ ನೇತೃತ್ವದಲ್ಲಿ ಏನು ಅಲ್ಲಿ ಧರಣಿ ನಡೀತಾ ಇದೆ, ಆ ಧರಣಿಯಲ್ಲಿ ನೂರಾರು ಭಿಕ್ಕುಗಳು ಏನು ಭಾಗವಹಿಸಿದ್ದಾರೆ, ಅತ್ಯಂತ ಶಾಂತಿ ಪ್ರಿಯರು ಭಿಕ್ಕುಗಳು. ಆ ಶಾಂತಿ ಪ್ರಿಯ ಭಿಕ್ಕುಗಳ ಮೇಲೆ ಬಿಹಾರ ಸರ್ಕಾರ ದಾಳಿ ಮಾಡ್ತಾ ಇದೆ. ನಾನು ಒತ್ತಾಯ ಮಾಡ್ತಾ ಇದ್ದೀನಿ ಬಿಹಾರ ಸರ್ಕಾರಕ್ಕೆ, ಕೂಡಲೇ BT 1949ರ ಕಾಯ್ದೆಯನ್ನ ರದ್ದು ಮಾಡಿ, ಸಂವಿಧಾನಾತ್ಮಕ ರದ್ದು ಮಾಡಿ, ಇದನ್ನು ಬೌದ್ಧರಿಗೆ ಮುಕ್ತವಾಗಿ ಬಿಟ್ಟುಕೊಡಬೇಕು.